ಸಹನಾಗೆ ಮತ್ತೆ ದೊಡ್ಡ ಆಘಾತ. ಹಾಗಾದರೆ ಸಹನಾಗೆ ಏನಾಯಿತು? ಈಗಾಗಲೇ ಜೀವನದಲ್ಲಿ ತುಂಬ ನೊಂದಿರುವಂತಹ sahana ತನ್ನ ಮನೆಯವರೆಲ್ಲರನ್ನೂ ಬಿಟ್ಟು ಬಂದಿದ್ದಾರೆ. ಬಂದು ಇಲ್ಲಿ ಎಲ್ಲಿರಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ದೇವಸ್ಥಾನದಲ್ಲಿ ಇದ್ದಾರೆ. ಈಗ ದೇವಸ್ಥಾನದಲ್ಲೂ ಸಹ ಸಹನಾಗೆ ದೊಡ್ಡ ಆಘಾತ ಎದುರಾಗಿದೆ. ಹಾಗಾದರೆ ಆಘಾತ ಏನು, ಸಹನಾಗೆ ಏನಾಯಿತು, ಮುಂದೆ sahana ಅವರು ಏನು ಮಾಡ್ತಾರೆ, ಹಾಗಾದರೆ sahana ಅವರು ದೇವಸ್ಥಾನ ಬಿಟ್ಟು ಎಲ್ಲಿಗೆ ಹೋಗ್ತಾರೆ, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮೊದಲಿಗೆ sahana ಅವರು ದೇವಸ್ಥಾನದ ಕೆಲಸ ಎಲ್ಲವನ್ನು ಸಹ ಮಾಡ್ತಾ ಇರ್ತಾರೆ. ಕೆಲಸ ಎಲ್ಲ ಮುಗಿದ್ಮೇಲೆ ಪೂಜಾರಿ ಅವರು ಬರ್ತಾರೆ. ಆಗ ಪೂಜಾರಿ ಅವ್ರ ಹತ್ರ ನನಗೆ ಆಶೀರ್ವಾದ ಮಾಡಿ ಸ್ವಾಮಿ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಇದನ್ನ ಕೇಳಿದಂತಹ ಪೂಜಾರಿ ಅವರಿಗೆ ತುಂಬ ಖುಷಿಯಾಗುತ್ತೆ. ನೀನು ನನ್ನ ಮಾತನ್ನ ಇಷ್ಟು ಬೇಗ ಕೇಳ್ತೀಯ ಅಂದ್ಕೊಂಡಿರ್ಲಿಲ್ಲ, ಹೋಗ್ಬಾರಮ್ಮ ನಿಮ್ಮ ಮನೆಗೆ ಅಂತ ಹೇಳ್ತಾರೆ. ಆಗ sahana ಅವರು, ನಾನು ಹೋಗ್ತಾ ಇರೋದು ನಾನು ನಮ್ಮೂರಿಗೆ ಅಲ್ಲ ಸ್ವಾಮಿಗಳೇ, ನಾನು ಇಲ್ಲಿದ್ದರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಬೇರೆ ಕಡೆ ಎಲ್ಲಾದರೂ ಹೋಗ್ತೀನಿ, ನಾನು ಎಲ್ಲಾದರೂ ಹೋಗಿ ಏನಾದರೂ ಕೆಲಸ ಹುಡುಕೊಂಡು ಜೀವನನ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಪೂಜಾರಿ ಅವರಿಗೆ ಒಂದು ಫೋನ್ ಬರುತ್ತೆ. ಆ ಫೋನನ್ನು ರಿಸೀವ್ ಮಾಡಿದಂಥ ಪೂಜಾರಿ ಅವರು ಅವರಿಗೆ ತುಂಬಾ ಬೈತಾ ಇರ್ತಾರೆ. ಆಗ ಮತ್ತೆ ಏನಾಯಿತು ಅಂತ sahana ಅವರು ಕೇಳಿದಾಗ sahana ಅವರಿಗೆ ಹೇಳ್ತಾರೆ, ನಮ್ಮ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅಡುಗೆ ಮಾಡೋದಕ್ಕೆ ಒಬ್ಬರಿಗೆ ಒಪ್ಪಿಸಿದ್ವಿ, ಅವರು ಸಹ ಒಪ್ಕೊಂಡಿದ್ರು. ಆದರೆ ಈಗ ಫೋನ್ ಮಾಡಿಬಿಟ್ಟು ಈಗ ಕಳ್ಸೋದಕ್ಕಾಗಲ್ಲ, ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ sahana ಅವರು, ಸ್ವಾಮಿಗಳೇ ನೀವು ಒಪ್ಪಿಗೆ ಕೊಟ್ಟರೆ ಆ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸ್ವಾಮಿಯವರು, ಪ್ರಸಾದನ ಯಾರು ಬೇಕಾದರೂ ಮಾಡ್ಬೋದಮ್ಮ, ಆದರೆ 150 ಜನಕ್ಕೆ ಮಾಡೋಕ್ಕೆ ನಿನ್ನ ಕೈಲಿ ಆಗುತ್ತಾ ಅಂತ ಹೇಳ್ತಾರೆ. ಆಗ sahana ಅವರು, ನಾನು ಈಗಾಗಲೇ ನಮ್ಮೂರಲ್ಲಿ ಮೆಸ್ಸಿತ್ತು, ಅಲ್ಲಿ ಮಾಡಿ ನನಗೆ ಅಭ್ಯಾಸ ಐತೆ ಸ್ವಾಮಿಗಳೇ, ನೀವು ಅಪ್ಪಣೆ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು ಸಹ ಇದಕ್ಕೆ ಒಪ್ಕೊತಾರೆ. ಈ ಮಾತನ್ನು ಕೇಳಿ sahana ಅವರಿಗೂ ಸಹ ತುಂಬ ಖುಷಿಯಾಗುತ್ತೆ. sahana ಅವರು ತುಂಬ ಖುಷಿಯಿಂದನೇ ಅಡುಗೆ ಎಲ್ಲನೂ ಸಹ ಮಾಡ್ತಾ ಇರ್ತಾರೆ. ಮಾಡಬೇಕಾದ್ರೇನೆ sahana ಅವರಿಗೆ ಕೈ ಸುಡುತ್ತೆ. ಆಗ sahana ಅವರು ಜೋರಾಗಿ ಅವ್ವ ಅಂತ ಕರೀತಾರೆ. ಇದನ್ನ ಮತ್ತೆ ಇಲ್ಲಿ ಪುಟ್ಟಕ್ಕ ಅವರಿಗೂ ಸಹ ಇಲ್ಲಿ sahana ಅವರು ಕೂಗಿದ ಹಾಗೆ ಕರೆದ ಹಾಗೆ ಅನಿಸುತ್ತೆ. ಆಗ ಸಹ ಪುಟ್ಟಕ್ಕ ಅವರು ಸಹ ಹೊರಗಡೆ ಬಂದು sahana sahana ಅಂತ ಬರ್ತಾ ಇರ್ತಾರೆ. ಮತ್ತೆ ಇಲ್ಲಿ ಕೂಗ್ಕೊಂಡು ಬರಬೇಕಾದ್ರೆ ಪುಟ್ಟಕ್ಕ ಅವ್ರ ಮುಂದೆ ಸ್ನೇಹ ಮತ್ತೆ ಕಂಟಿನ್ಯೂ ಸಹ ಬಂದು ನಿಂತ್ಕೊಂತಾರೆ. ಹಾಗಾದ್ರೆ ಮುಂದೆ sahana ಅವರಿಗೆ ಏನಾದರೂ ಅಪಾಯ ಆಗುತ್ತಾ, ಅಥವಾ sahana ಅವರಿಗೆ ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಕ್ರಮದಿಂದ ಏನಾದರೂ ಹೆಲ್ಪ್ ಆಗುತ್ತಾ, ಇವರ ಅಡುಗೆಯನ್ನು ಮೆಚ್ಚಿ ಮತ್ತೆ ಇವರಿಗೆ ಏನಾದರೂ ಅಡುಗೆ ಕೆಲಸನ ಯಾರಾದರೂ ಒಪ್ಪಿಸ್ತಾರಾ ಅಂತ ನಾವು ಮುಂದಿನ ದಿನಗಳಲ್ಲಿ ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಹಾಗಾದರೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ.